ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಲವು ಮಾತೇನು ನೀ ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂಥೇಳಿ ಸದ್ಗುರುವನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಆ ಗುರುನಾಥನ ಬಗ್ಗೆ ಎಷ್ಟು ವರ್ಣನೆ ಮಾಡಿದ್ರೂ ಕಡಿಮೆ. ಅವ ಹಿಂಗೆ ಅದಾನಂತ ಹೇಳಕ್ಕೆ ಅಸಾಧ್ಯ. ಅದಕ್ಕೆ ಭಾಳ ಮಾತಾಡೋದು ಬೇಡ. ಎಲ್ಲಿ ಆ ಸದ್ಗುರುನಾಥ ತನ್ನ ಪವಿತ್ರವಾದ ಶ್ರೀಚರಣಗಳನ್ನು ಇಡ್ತಾನ ಅದು ಪುಣ್ಯಕ್ಷೇತ್ರವಾಗತೈತಿ. ಯಾವ ಒಂದು ಜಲವನ್ನು ಆ ಸದ್ಗುರುನಾಥ ಸ್ಪರ್ಶ ಮಾಡ್ತಾನ ಅದು ತೀರ್ಥವಾಗತೈತಿ. ಇದರ ಮೇಲೆ ನಾವು ತಿಳ್ಕೊಂಡು ಬಿಡ್ಬೋದು ಸದ್ಗುರು ಹೆಂಗದಾನಪ್ಪ ಅಂತ ಹೇಳ್ಕಾರ. ಕೆಲವೊಂದು ಉದಾಹರಣೆಗಳನ್ನು ಹೇಳ್ತಾರೆ ಅವರು. ಏನಂತಂದ್ರೆ, ಸದ್ಗುರುನಾಥನನ್ನು ಕಾಮಧೇನುವಿಗೆ ಹೋಲಿಸ್ಬೇಕಪ್ಪ ಅಂದ್ರೆ ಆ ಕಾಮಧೇನು ಅನ್ನೋ ಒಂದು ಪಶು ಅದ, ಆಕಳ. ಮತ್ತು ಆ ಸದ್ಗುರುನಾಥನನ್ನು ಒಂದು ವೃಕ್ಷಕ್ಕೆ, ಕಲ್ಪವೃಕ್ಷಕ್ಕೆ ಹೋಲಿಸ್ತೇವಪ್ಪ ಅಂದ್ರೆ ಅದು ಒಂದು ಗಿಡ. ಮತ್ತು ಆ ಸದ್ಗುರುನಾಥನನ್ನು ಒಂದು ವೇಳೆ ಪರುಷ ಮನೆಗೆ ಹೋಲಿಸ್ತೇವಪ್ಪ ಅಂದ್ರೆ ಅದು ಒಂದು ಜಾತಿಯ ಕಲ್ಲು. ಪಶು, ವೃಕ್ಷ, ಕಲ್ಲು ಅಲ್ಲ ಸದ್ಗುರುನಾಥ, ಚೈತನ್ಯ. ಆ ಸದ್ಗುರು ಏನು ಮಾಡ್ತಾನಪ್ಪ ಅಂದ್ರೆ ಆ ಎಲ್ಲ ಮೋಹವನ್ನು ಬಿಡಿಸಿ, ನೀ ಜಡ ಅಲ್ಲಪ್ಪ, ನೀ ಚೈತನ್ಯನಿದ್ದಿ, ನೀ ನಿಜವಾದ ಸುಖಿ ಅದೀಪ ಅಂತ ಹೇಳ್ತಾನೆ. ಅದಕ್ಕಾಗಿ ಆ ಮಹಾತ್ಮ ನೆಲೆಸಿದ ಸ್ಥಳಾನನ ಪುಣ್ಯಕ್ಷೇತ್ರವಾಯಿತು. ಸಿದ್ಧಾರೂಢರಿಂದ ಹುಬ್ಬಳ್ಳಿ ಪವಿತ್ರವಾಯಿತು, ಮಡಿವಾಳೇಶ್ವರರಿಂದ ಗರಗ ಪವಿತ್ರವಾಯಿತು, ಚಿದಂಬರೇಶ್ವರರಿಂದ ಮುರುಗೋಡ ಪವಿತ್ರವಾಯಿತು, ಸದಾನಂದ ಬಾಬಾರವರಿಂದ ರಾಯಾಪುರ ಪವಿತ್ರವಾಯಿತು, ಸಾಯಿಬಾಬಾರಿಂದ ಶಿರಡಿ ಪವಿತ್ರವಾಯಿತು, ಸ್ವಾಮಿ ಸಮರ್ಥರಿಂದ ಅಕ್ಕಲಕೋಟೆ ಪವಿತ್ರವಾಯಿತು, ಗಜಾನನ ಮಹಾರಾಜರಿಂದ ಶೇಗಾಂವ್ ಪವಿತ್ರವಾಯಿತು, ನಾಗಲಿಂಗ ಮಹಾಸ್ವಾಮಿಗಳಿಂದ ನವಲಗುಂದ ಪವಿತ್ರವಾಯಿತು, ಶಿವಾನಂದ ಮಹಾಸ್ವಾಮಿಗಳಿಂದ ಪುಣ್ಯಕ್ಷೇತ್ರ ಗದಗ ಪವಿತ್ರವಾಯಿತು. ಹಿಂಗೆ ಮಹಾತ್ಮರ ನೆಲೆಸಿದಂತಹ ಸ್ಥಳ ಪುಣ್ಯಕ್ಷೇತ್ರಗಳಾಗಿ ಹೋಗಿಬಿಟ್ಟವು. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಒಂದು ಚರಿತ್ರೆಯನ್ನು ನಾವೆಲ್ಲ ನೋಡಾಕತ್ತೀವಿ. ಇವತ್ತು ಆ ಪವಿತ್ರವಾದ ಚರಿತ್ರೆ ಒಳಗೆ 6ನೇ ಅಧ್ಯಾಯವನ್ನು ನೋಡೋದು.
ಅಥಣಿ ಜಗತ್ಪ್ರಸಿದ್ಧವಾಗಲಿಕ್ಕೆ ಈ ಶಿವಯೋಗಿಗಳು ಮುಖ್ಯ ಕಾರಣೀಭೂತರಾದರು. ಅವರ ವಾಸ್ತವ್ಯದಿಂದ ಅಥಣಿ ಭೂ ಕೈಲಾಸವಾಯಿತು. ಸೂರ್ಯನ ಅಪೇಕ್ಷೆಯಿಲ್ಲದೆ ಸೂರ್ಯಕಾಂತ ಶಿಲೆಯಲ್ಲಿ ಯತ್ನವಿಲ್ಲದೆ ಉರಿಯು ತೋರುವಂತೆ ಯೋಗಿಸ್ವಾಮಿಯ ಅಪೇಕ್ಷೆಯಿಲ್ಲದೆ ಚರಮೂರ್ತಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಯತ್ನವಿಲ್ಲದೆ ಭಕ್ತರಿಂದ ಅಪರಿಮಿತವಾಗಿ ಧನ ಧಾನ್ಯ ಮುಂತಾದ ಕಾಣಿಕೆಯು ಬರುತ್ತಿರುವುದು. ಅದನ್ನೇ ಸಿದ್ಧಲಿಂಗೇಶ್ವರ ಚರಮೂರ್ತಿಗಳು ಮಠದಲ್ಲಿ ನಡೆಯುವ ಸಂಸ್ಕೃತ ಪಾಠಶಾಲೆಯು ಮಠದ ಚರ ಸಂತರ್ಪಣಕ್ಕೂ ಮಠದ ವಟು ವಿದ್ಯಾರ್ಥಿಗಳಿಗೂ ಅತಿಥಿಗಳಿಗೂ ನಿತ್ಯ ದಾಸೋಹಕ್ಕೂ ನಿರ್ವಂಚನೆಯಿಂದ ವಿನಿಯೋಗಿಸುತ್ತಾ ಶಿವಯೋಗಿಯ ಮನವು ಒಪ್ಪಿ ಉಲ್ಲಾಸ ಪಡುವಂತೆ ಭಕ್ತಿ ವಿನಯ ವಿತರಣಗಳಿಂದ ನಡೆಯುತ್ತಿದ್ದರು. ಪರಮಾತ್ಮನೇ ಶಿವಯೋಗಿಯು, ಶಿವನೇ ಸಿದ್ಧಲಿಂಗಸ್ವಾಮಿಯು. ಉಭಯರ ಸಂಯೋಗ ಸುಖದಿಂದುಂಟಾದ ಪರಮಾನಂದವನ್ನು ಅನುಭವಿಸುತ್ತಿರುವ ಸದ್ಭಕ್ತರಿಗೆ ಲಿಂಗವೇ ಶಿವಯೋಗಿಯು, ಅಂಗವೇ ಸಿದ್ಧಲಿಂಗಸ್ವಾಮಿಯು. ಇವರೀರ್ವರ ಸಮರಸ ಭಾವದಿಂದ ತೋರುವ ನಿತ್ಯಾನಂದವನ್ನು ಹೊಂದುವ ಭಜಕರಿಗೆ ಈ ಲೋಕದಲ್ಲಿ ಸರಿಗಾಣೆವು ಎಂದು ಸರ್ವರು ಕೀರ್ತಿಸುತ್ತಿದ್ದರು. ಶಿವಯೋಗಿಯು ನೆನಹು ಮಾತ್ರದಿಂದ ಯಾವ ಕೊರತೆಯೂ ತೋರದಂತೆ ಧನ ಕನಕ ಸಂತಾನ ಸಂಪತ್ತು ಮುಂತಾದ ಇಷ್ಟಾರ್ಥಗಳನ್ನು ಭಕ್ತರಿಗೆ ಕೊಡುವುದರಿಂದ ಉಪ್ಪಾಗಿರುವ ಸಮುದ್ರ, ಕಳಂಕವುಳ್ಳ ಚಂದ್ರನು, ತಪಿಸುವ ಸೂರ್ಯನು, ಚಪಲತೆಯನ್ನು ಧರಿಸಿದ ಮೇಘವು, ಎರಡು ನಾಲಿಗೆಯುಳ್ಳ ಸರ್ಪದಿಂದ ಧರಿಸಲ್ಪಟ್ಟ ಭೂಮಿಯು, ಪಶುವಾದ ಕಾಮಧೇನುವು, ಮರವಾದ ಕಲ್ಪವೃಕ್ಷವು, ಕಲ್ಲಾದ ಚಿಂತಾಮಣಿಯು ಈತನಿಗೆ ಸರಿಯಾಗುವುದೇ ಅಂಥೇಳಿ ಆರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಅಥಣಿಯ ಶಿವಯೋಗಿಗಳು ಲಿಂಗವಾಗಿದ್ದಾರೆ. ಮಠದ ಅಧಿಕಾರವನ್ನು ವಹಿಸಿಕೊಂಡಂತಹ ಸಿದ್ಧಲಿಂಗ ಚರಮೂರ್ತಿಗಳು ಅಂಗವಾಗಿದ್ದಾರೆ. ಅಂಗ ಮತ್ತು ಲಿಂಗ ಎರಡು ಸಮರಸವಾದಾಗ ಶಿವಯೋಗ. ಒಂದೇ ನಾಣ್ಯದ ಎರಡು ಮುಖ ಇದ್ದಂಗಿದ್ರು. ಸಿದ್ಧಲಿಂಗ ಸ್ವಾಮಿಗಳಿಗೂ ಮೋಹವಿಲ್ಲ, ಶಿವಯೋಗೀಶ್ವರರಿಗೂ ಮೋಹವಿಲ್ಲ. ಸಂಪತ್ತು ಧನ ಕನಕ ಬಂದು ರಾಶಿ ರಾಶಿ ಗಂಟ್ಲೆ ಬೀಳಾಕತ್ತು.
ಎಲ್ಲವನ್ನೂ ಸಿದ್ಧಲಿಂಗ ಸ್ವಾಮಿಗಳು ಏನು ಮಾಡ್ತಿದ್ರಂದ್ರೆ ಸಂಸ್ಕೃತ ಪಾಠಶಾಲೆಗೆ, ದಾಸೋಹಕ್ಕೆ, ಬಡಬಗ್ಗರಿಗೆ, ದಾನ ಧರ್ಮಾದಿಗಳಿಗೆ ವಿನಿಯೋಗ ಮಾಡಿಬಿಡ್ತಿದ್ರು. ಒಂದಿಷ್ಟನೂ ಕೂಡಿ ಹಾಕುವಂತಹ ಭಾವ ಅವರಲ್ಲಿ ಇದ್ದಿದ್ದಿಲ್ಲ. Athani Shivayogiಗಳನ್ನು ಸ್ಮರಣೆ ಮಾಡಿದರೆ ಧನ, ಕನಕ, ಪುತ್ರ ಪೌತ್ರಾದಿ ಆರೋಗ್ಯ ಎಲ್ಲ ಭಾಗ್ಯಗಳು ಸಿಗುತ್ತಿದ್ದವು. ಇವತ್ತಿನ ಮಠನೂ ಸಹಿತ Athani ಶಿವಯೋಗೀಶ್ವರರನ್ನು ಯಾರ ಭಕ್ತಿಯಿಂದ ಸ್ಮರಿಸ್ತಾರ ಅವರಿಷ್ಟಾರ್ಥಗಳು ಪೂರ್ಣವಾಗ್ತಾವ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಹಾಗಾಗಿ ಎಲ್ಲ ಕಡೆಯಿಂದನೂ ಸಹಿತ ಅಥಣಿಗೆ ಭಕ್ತ ಸಾಗರ ಹರಿದು ಬರಾಕತ್ತು. ಆವಾಗ ಏನು ಆಗ್ತಿತ್ತಂದ್ರೆ ಶಿವಯೋಗಿಯು ಭಕ್ತ ಮಂಡಳಿಗೆ ಭಕ್ತಿ, ಜ್ಞಾನ, ವೈರಾಗ್ಯ, ವಿವೇಕ, ವಿನಯ ಧರ್ಮಗಳನ್ನು ಬೋಧಿಸುತ್ತಿರಲು ಅಥಣಿ ನಗರವೇ ಕೈಲಾಸವು, ಗಚ್ಚಿನ ಮಠವೇ ಶಿವಮಂದಿರವು, ಅಲ್ಲಿರುವ ಚರಮೂರ್ತಿಗಳೇ ಪ್ರಮಥರು, ಯೋಗಿ ಸ್ವಾಮಿಯೇ ಪರಮಾತ್ಮನು, ಆ ನಗರದ ಭಕ್ತ ಮಾಹೇಶ್ವರರೇ ಶಿವಶರಣರು ಎಂಬಂತೆ ವಿರಾಜಿಸುತ್ತಿದ್ದರು. ಆಹಾ, ಅಥಣಿಯ ಭಕ್ತ ಮಾಹೇಶ್ವರರು ಯಾವಾಗಲೂ ಶಿವಯೋಗಿಯ ದರ್ಶನ, ನಮಸ್ಕಾರ, ಸೇವಾ, ಸರಸ ಭಾಷಣ, ಸತ್ಕಾರಾದಿಗಳಲ್ಲಿ ನಿರತರಾಗಿರುವುದರಿಂದ ಅವರೇ ಧನ್ಯರು, ಅವರೇ ಮಾನ್ಯರು, ಅವರೇ ಅಗಣ್ಯ ಪುಣ್ಯರು, ಅವರೇ ಕೃತಕೃತ್ಯರು. ಯಾವಾಗಲೂ ಯಾವ ಕಾರ್ಯದಲ್ಲಿಯೂ ಯೋಗಿಸ್ವಾಮಿಯ ಅಪ್ಪಣೆಯಂತೆ ಮೊದಲೇ ತಾವು ಮಾಡಿ ಪರಮಾನುಗ್ರಹಕ್ಕೆ ಪ್ರಾಪ್ತರಾಗಿ ಪುಣ್ಯಕೀರ್ತಿಯನ್ನು ಪಡೆಯುತ್ತಿದ್ದರು ಅಂತ ಹೇಳ್ತಾರೆ. ಅಥಣಿ ಅನ್ನೋದು ಕೈಲಾಸವಾಗಿತ್ತು, ಗಚ್ಚಿನ ಮಠನ ಶಿವಮಂದಿರವಾಗಿತ್ತು. ಅಥಣಿಯ ಭಕ್ತರೆಲ್ಲರೂ ಸಹಿತ ಕೈಲಾಸವಾಸಿಗಳಾಗಿದ್ದರು. ಶಿವಯೋಗಿಗಳು ಸಾಕ್ಷಾತ್ ಪರಮೇಶ್ವರರಾಗಿದ್ದರು. ಈ ಅಥಣಿಯ ಜನ ಎಷ್ಟು ಪುಣ್ಯ ಮಾಡಿರ್ಬೋದಂತ. ಇವತ್ತಿನ ಮಠನೂ ಸಹಿತ ಆ ಅಥಣಿ ಪುಣ್ಯಪುರದಲ್ಲಿ ವಾಸವಿರುವಂಥ ಎಲ್ಲರ ಶ್ರೀಚರಣಗಳಿಗೂ ಸಹಿತ ನಾನು ಇಲ್ಲಿಂದನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಅಂತಹ ಪುಣ್ಯಾತ್ಮರ ಊರಿನೊಳಗೆ ತಾವು ನೆಲೆಸಿದಿರಿ ಅಂದ್ರೆ ತಾವು ಬಹಳ ಜನ್ಮದ ಪುಣ್ಯವನ್ನು ಮಾಡಿದಿರಿ. ಬೆಂಗಳೂರಿನೊಳಗೆ ಮಂಡಿ ಹರಿಯಣ್ಣ ಅಂಥೇಳಿಕಾರ ಒಬ್ಬ ಶ್ರೀಮಂತ ಇದ್ದ. ಆ ಶ್ರೀಮಂತಗ ಎಲ್ಲ ಸಂಪತ್ತು, ಐಶ್ವರ್ಯ, ಸುಖಭೋಗ ಎಲ್ಲ ಇತ್ತು, ಆದರೆ ಮಕ್ಕಳಿದ್ದಿದ್ದಿಲ್ಲ. ಆವಾಗ Athani Shivayogiಗಳ ಬಗ್ಗೆ ಆ ಮಂಡಿ ಹರಿಯನ್ನಗ ಗೊತ್ತಾತು. ಶಿವಯೋಗಿಗಳ ಸ್ಮರಣೆಯೊಳಗನ ಇದ್ದು ಒಂದು ದಿವಸ ಅಥಣಿಗೆ ಬಂದ, ಶಿವಯೋಗಿಗಳ ದರ್ಶನವನ್ನು ಪಡೆದ, ಅವರ ಸೇವೆಯನ್ನು ಮಾಡಿದ, ಅವರಿಂದ ಆಶೀರ್ವಾದ ಫಲವನ್ನು ಸ್ವೀಕಾರ ಮಾಡಿದ. ವರ್ಷ ತುಂಬುದ್ರೊಳಗೆ ಆ ಬೆಂಗಳೂರಿನ ಶ್ರೀಮಂತನಿಗೆ ಒಂದು ಗಂಡು ಮಗ ಜನಿಸ್ತು. ಹಿಂಗೆ ಯಾರಿಗೆ ಮಕ್ಕಳಿಲ್ಲ ಅಂತಾರೆ, ಯಾರಿಗೆ ಬಡತನ ಐತಿ, ಯಾರಿಗೆ ದುಃಖಗಳದಾವ, ಯಾರ ಅನಾರೋಗ್ಯದಿಂದ ಅದಾರ, ಯಾರಿಗೆ ವಿದ್ಯೆ ಬೇಕಾಗೈತಿ, ಅವರವರ ಇಚ್ಛಾನುಸಾರವಾಗಿ ಅಥಣಿಗೆ ಬಂದು ಶಿವಯೋಗಿಗಳ ದರ್ಶನ ಪಡೆದು ಅವರ ಒಂದು ಅನುಗ್ರಹದಿಂದ ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸಹಿತ ಅವರು ಪೂರ್ಣ ಮಾಡಿಕೊಂಡು ಹೋಗ್ತಿದ್ರು. ಮತ್ತು ಶಿವಯೋಗಿಗಳದ್ದು ಹೆಂಗಿತ್ತಪ್ಪ ಅಂದ್ರೆ, ಎಂಥ ಪ್ರಸಂಗ ಬಂದ್ರೂ ಸಹಿತ ತಮ್ಮ ಶಿವಯೋಗ ಸಾಧನೆಯನ್ನು ಅವ್ರು ಬಿಡ್ತಿದ್ದಿಲ್ಲ. ಒಂದು ಸಾರಿ ಏನಾಗಿತ್ತಂದ್ರೆ, ಶಿವಯೋಗಿಗಳು ಪತ್ರಿ ಗಿಡಕ್ಕೆ ನಿಚ್ಚಣಿಕೆ ಹಚ್ಚಿ ಸಾವಕಾಶ ಒಂದೊಂದು ಎಳೆ ಪತ್ರಿಯನ್ನು ತೆಗಿಬೇಕಂಥೇಳಿ ನಿಚ್ಚಣಿಕೆ ಮೇಲೆ ಹತ್ತಿದಾಗ ಹೆಂಗೋ ಕಾಲು ಜಾರಿ ನಿಚ್ಚಣಿಕೆ ಮೇಲಿಂದ ಬಿದ್ದರು ಶಿವಯೋಗಿಗಳು. ಬಿದ್ದ ಮೈಯೆಲ್ಲ ನೋವಾತು, ಏಳಾಕ ಬರ್ದಂಗಾದರೂ ಸಹಿತ ತಮ್ಮ ಒಂದು ಸ್ನಾನವನ್ನು, ತಮ್ಮ ಒಂದು ಅನುಷ್ಠಾನವನ್ನು, ತಮ್ಮ ಒಂದು ಪೂಜೆಯನ್ನು ಬಿಡಲಿಲ್ಲ. ಇದನ್ನು ನೋಡಿ ಅವರ ಸೇವೆಯನ್ನು ಮಾಡ್ತಿದ್ದಂಥ ಧಾರವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳು ಕಣ್ಣೀರು ಸುರಿಸ್ತಿದ್ರಂತ. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳ್ತಿದ್ರಂತ, ನೋಡಪ್ಪ, ಇದು ಶರೀರ ತನ್ನ ಪ್ರಾರಬ್ಧವನ್ನು ಅನುಭವಿಸಕತ್ತೈತಿ, ಆತ್ಮ ತನ್ನ ಕರ್ತವ್ಯವನ್ನು ಮಾಡಾಕತ್ತೈತಿ ಅಂತ ಹೇಳಿ ತಮ್ಮ ಕಾರ್ಯವನ್ನು ಯಾರಿಂದನೂ ಮಾಡಿಸ್ಕೊತಿದ್ದಿಲ್ಲ. ತಮ್ಮ ಬಟ್ಟೆಯನ್ನು ತಾವೇ ಸ್ವಚ್ಛ ಮಾಡ್ಕೊಳ್ಳೋದು, ತಮ್ಮ ಪೂಜಾಕ ಬೇಕಾದಂಥ ವಸ್ತುಗಳನ್ನು ತಾವೇ ಅಣಿ ಮಾಡಿಕೊಳ್ಳೋದು, ಹಿಂಗೆ ಮಾಡ್ತಿದ್ರು ಶಿವಯೋಗಿಗಳು. ಇದ್ರೊಳಗನ ಸ್ವಲ್ಪ ಸೇವೆಯನ್ನು ಪಡೆದಿದ್ದು ಯಾರಿಂದ ಅಂದ್ರೆ ಮೃತ್ಯುಂಜಯ ಅಪ್ಪಗಳಿಂದ, ಧಾರವಾಡ ಮುರುಘಾಮಠದ ಮೃತ್ಯುಂಜಯ ಅಪ್ಪಗಳಿಂದ ಸ್ವಲ್ಪ ಯಾವಾಗಾದರೂ ಸೇವೆಯನ್ನು ಸ್ವೀಕಾರ ಮಾಡ್ತಿದ್ರು ಅವರು. ಮತ್ತೊಂದು ಸಾರಿ ಏನಾಗಿತ್ತು ಅಂದ್ರೆ, ಶಿವಯೋಗಿಗಳು ಪತ್ರಿ ಹರ್ಕೊಂಡು ಬರಬೇಕು ಅಂಥೇಳಿ ಹೋದಂಥ ಸಮಯದೊಳಗೆ ಏನಾಗ್ಬಿಡ್ತಂದ್ರೆ, ಒಂದು ದೊಡ್ಡ ಮುಳ್ಳು ಶಿವಯೋಗಿಗಳ ಪಾದದೊಳಗೆ ನಟ್ಟಿತು. ಅಲ್ಲೇ ಸೇವಾ ಮಾಡ್ತಿದ್ದಂಥ ಮೃತ್ಯುಂಜಯ ಅಪ್ಪಗಳು ಓಡಿ ಬಂದ ಅಪ್ಪವ್ರ ಕಾಲಿಗೆ ಮುಳ್ಳು ನಟ್ಟಿತಂಥೇಳಿ ಸ್ವತಃ ಅವರು ತಾವ ಬಂದು ಅಪ್ಪವ್ರ ಕಾಲಾಗಿಂದ ಮುಳ್ಳು ಕಿತ್ತು ತೆಗೆದ್ರೆ ಚಿಲ್ ಅಂತ ಹೇಳಿ ರಕ್ತ ಸೋರಾಕ ಚಾಲೂ ಮಾಡಿತಂತ. ಅಷ್ಟಾದ್ರೂ ಸ್ವಲ್ಪನೂ ಹಾ ಅನ್ಲಿಲ್ಲ, ಸ್ವಲ್ಪ ನುಯ್ಯಾಕತ್ತೈತಿಪ ಅನ್ಲಿಲ್ಲ. ಸಂತೋಷದಿಂದನ ಸ್ಮಿತಹಾಸ್ಯರಾಗಿನ ಉಳಿದ್ರಂತ. ಆವಾಗ ಏನಂತ ಆ ಗುರುವಿನ ಮಹಿಮೆಯನ್ನು ಹೇಳೋದು, ಎಷ್ಟೊಂದು ಆ ಗುರುವಿನ ಗುಣಗಾನವನ್ನು ಮಾಡೋದಂತ. ಅವರ ಒಂದು ಸೇವೆಯನ್ನು ಮಾಡಿದಂಥ ಮೃತ್ಯುಂಜಯ ಅಪ್ಪಗಳ ಶ್ರೀಚರಣಗಳಿಗೂ ಸಹಿತ ನಾವು ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬೇಕು. ಹಿಂಗೆ ಯಾವಾಗಲೂ ಸಹಿತ ತಮ್ಮೊಳಗೆ ತಾವು ಆನಂದದಿಂದ ಇರ್ತಿದ್ರು. ಶರೀರಕ್ಕೆ ಬಂದಂಥ ಏನೋ ಒಂದು ದುಃಖನ ಇರಲಿ, ಏನೇ ಕಷ್ಟನ ಇರಲಿ, ಅದನ್ನು ಅವರು ಸಮಾನವಾಗಿ ಸ್ವೀಕಾರ ಮಾಡಿಬಿಡ್ತಿದ್ರು. ದುಃಖ ಪಟ್ಕೊಳ್ತಿರ್ಕಿಲ್ಲ, ಇದು ನನ್ನ ಪ್ರಾರಬ್ಧಪ ಅಂತ ಹೇಳಿಕರ ಸುಮ್ಮನೆ ಅವ್ರು ಏನು ಮಾಡ್ತಿದ್ರಂದ್ರೆ ಅವರು ಇದನ್ನು ಮಾಡ್ಕೊತ ತಮ್ಮ ಒಂದು ಆನಂದದೊಳಗನ ತಾವಿರ್ತಿದ್ರು. ಒಂದು ದಿವಸ ಬಿಲ್ವದಗಳನ್ನು ಸಂಭ್ರಮದಿಂದ ಹರಿಬೇಕಪ್ಪ ಅಂತ ಹೇಳಿಕಾರ ಅವರು ಹೊಂಟಂಥ ಸಮಯದೊಳಗೆ ಅಲ್ಲೇ ಎಲ್ಲ ಜನನೂ ಇದ್ದರು. ಮಧ್ಯ ಒಂದು ಭಾಗದೊಳಗೆ ಊರೊಳಗೆ ನಿಂತಾರ. ಅದೇ ಸಮಯದೊಳಗೆ ಏನಾತಂದ್ರೆ ಹೊಲದಾಗಿನ್ನೂ ಎರಡು ಕೊಬ್ಬಿದ ಹೋರಿಗಳು ಅವು ರೈತನ ಕೈಯೊಳಗಿಂದ ಕಸರಿಕೊಂಡು ಹೆಂಗೆ ಬಂದವು ಗೊತ್ತಾಗಲಿಲ್ಲ. ಅವು ಹೆಂಗೆ ಓಡಿಕೋತ ಬರ್ತಿದ್ದವಪ್ಪ ಅಂತಂದ್ರೆ ಅವುಗಳನ್ನು ನಿಲ್ಲಿಸುವಂತಹ ಶಕ್ತಿ ಯಾರಿಗೂ ಬರಲಿಲ್ಲ. ಎಲ್ಲರೂ ಹಾಹಾಕಾರ ಎದ್ದಿತ್ತು. ಊರಾಗಿನ ಜನ ಅತ್ತ ಇತ್ತ ಓಡಾಕತ್ತಾರ. ಓಣಿ ಒಳಗನ ಶಿವಯೋಗಿಗಳು ಬರಾಕತ್ತಾರ. ಆ ಎರಡೂ ಹೋರಿಗಳ ಹಗ್ಗಗಳನ್ನು ಕಟ್ಟಿಬಿಟ್ಟಾರ. ಎರಡೂ ಹಗ್ಗ ಆ ಕಡೆ ಒಂದು ಜಗತೈತಿ, ಈ ಕಡೆ ಒಂದು ಜಗತೈತಿ. ಮಧ್ಯಭಾಗದೊಳಗೆ ಶಿವಯೋಗಿಗಳು ನಿಂತಿದ್ರು. ಓಡಿ ಬಂದು ಇನ್ನೇನ ಶಿವಯೋಗಿಗಳನ್ನು ಈ ಹೋರಿಗಳು ಕೆಡವುತ್ತಾವ, ಇವರಿಗೆ ಏನೋ ಒಂದಿನ ತೊಂದರೆ ಆಗತೈತಲ್ಲಪ್ಪ ಅಂಥೇಳಿಕಾರ ಅವರು ಊರಾಗಿನ ಜನ ಎಲ್ಲ ಚಿಂತೆ ಮಾಡೋ ಸಮಯದೊಳಗೆ ಶಿವಯೋಗಿಗಳು ತಮ್ಮ ಕರುಣಾದೃಷ್ಟಿಯನ್ನು, ಕೃಪಾದೃಷ್ಟಿಯನ್ನು ಆ ಎತ್ತುಗಳ ಮೇಲೆ ಹಾರಿಸಿ ಒಂದು ಕ್ಷಣ ಕಣ್ಣು ಮುಚ್ಚಿ ಶಿವ ಶಿವ ಅಂತಂದ್ರಂತ ನೋಡ್ರಿ. ಒಂದು ಕ್ಷಣ ಶಿವ ಶಿವ ಅಂದಿದ್ದಷ್ಟ ತಡ ಶಿವಯೋಗಿಗಳನ್ನು ಏನ ಆ ಹೋರಿಗಳು ಎರಡೂ ಹಗ್ಗದಿಂದ ಸುತ್ತ ಹಾಕಾತಿದ್ದು, ಒಂದು ಕ್ಷಣದೊಳಗೆ ಶಿವಯೋಗಿಗಳ ದೇಹ ಸ್ಪರ್ಶ ಆಗುವುದಷ್ಟ ತಡ ಏನಾಗ್ಬಿಡ್ತಂದ್ರೆ ಹಗ್ಗ ಚಟ್ನ ಹರಿದು ಹೋಗ್ಬಿಡ್ತು. ಹಿಂಗೆ ಶಿವಯೋಗಿಗಳ ಶಕ್ತಿ ಸಾಮರ್ಥ್ಯ, ಅವರ ತಪಸ್ಸು ಹೆಂಗಿತ್ತಪ್ಪ ಅಂದ್ರೆ, ಎಂಥ ದುರ್ಘಟನೆಗಳು ಇವತ್ತು ನಡೀತಾವಪ್ಪ ಅಂದ್ರೂ ಸಹಿತ ಅವರ ಒಂದು ಕರುಣಾದೃಷ್ಟಿ ಬಿದ್ದರೆ ಸಾಕು, ಅದು ಶಾಂತವಾಗಿ ಹೋಗಿಬಿಡ್ತಿತ್ತಂತ. ಶಿವಯೋಗಿಯ ಯೋಗ ಮಂಟಪದ ಮುಂಭಾಗದಲ್ಲಿಯ ಪ್ರತಿದಿನವೂ ಪೂಜಾ ಕಾಲದಲ್ಲಿ ಒಂದು ಮಹಾಸರ್ಪ ಹೆಡೆ ಎತ್ತಿ ಬರ್ತಿತ್ತು ಅಂತ ಹೇಳ್ತಾರೆ. Athani Shivayogiಗಳು ಏನು ಪೂಜೆಯನ್ನು ಮಾಡ್ಕೋತ ತಮ್ಮ ಒಂದು ಪೂಜಾ ಮಂಟಪದೊಳಗೆ ಕೊಂಡಿರ್ತಿದ್ರು, ಒಂದು ಘಟ ಸರ್ಪ ಹೆಡೆ ಎತ್ತಿ ಅವರು ಸುತ್ತಲೂ ಆಡ್ತಿತ್ತಂತದು. ಅವ್ರ ಪೂಜೆ ಮುಗಿಯೋ ಮಟನೂ ಅಲ್ಲೇ ಇದ್ದು ಪೂಜೆ ಮುಗಿದ ಮೇಲೆ ಹೋಗ್ಬಿಡ್ತಿತ್ತಂತ. ಆವಾಗ ಕೆಲವು ಜನ ಭಕ್ತರು, ಏ ಅಪ್ಪವ್ರ ಪೂಜೆ ಮಾಡುವಾಗ ದೊಡ್ಡ ಹಾವು ಬರ್ತೈತಿ, ಆ ಹಾವನ್ನು ಹೊಡಿಬೇಕು ಅಂತ ಹೇಳ್ಕಾರ ವಿಚಾರ ಮಾಡ್ತಿದ್ರಂತ. ಅದನ್ನು ಸರ್ವಾಂತರ್ಯಾಮಿಯಾದಂಥ ಶಿವಯೋಗಿಗಳು ತಿಳ್ಕೊಂಡು ತಮ್ಮ ಲಿಂಗ ಪೂಜೆಯನ್ನು ಮಾಡುವಾಗ ಬಂದಂತಹ ಘಟಸರ್ಪವನ್ನು ನೋಡಿ, ಚರಾಚರಾತ್ಮಕ ವಸ್ತು ಜೀವರಾಶಿಗಳಲ್ಲಿ ಪರಮಾತ್ಮ ನೀನ ತುಂಬಿದಿ, ನೀ ಏನೋ ನನ್ನ ದರ್ಶನವನ್ನು ಪಡಿಬೇಕು, ನಿನ್ನ ದರ್ಶನವನ್ನು ನನಗೆ ಕೊಡಬೇಕಂತ ಬರಾಕತ್ತಿದಿ, ಆದ್ರೆ ಈ ಜಗತ್ತಿನ ಮೂಢರಿಗೆ ನಮ್ಮ ಮಹಿಮೆ ತಿಳಿಯುವುದಿಲ್ಲ, ಇವರಿಗೂ ತೊಂದರೆ ಬೇಡ, ನಿನಗೂ ತೊಂದರೆ ಬೇಡ, ನನಗೂ ತೊಂದರೆ ಬೇಡ, ನಾಳೆಯಿಂದ ಈ ರೂಪದಿಂದ ನನ್ನ ಹತ್ರ ಬರಬೇಡ ಅಂತ ಹೇಳ್ಕಾರ ಒಂದೇ ಮಾತು ಶಿವಯೋಗಿಗಳು ಹೇಳಿದ್ದ ತಡ ಮುಂದೆ ಒಂದೂ ದಿವಸ ಆ ಸರ್ಪ ಆ ಶಿವಯೋಗಿಗಳ ಪೂಜಾ ಮಂಟಪದ ಹತ್ತಿರ ಆಗಲಿ ಅಥವಾ ಗಚ್ಚಿನ ಮಠದೊಳಗಾಗಲಿ ಎಂದೂ ಕಾಣಲಿಲ್ಲ ಅಂತ ಹೇಳ್ತಾರೆ. ಹಿಂಗೆ ಎಲ್ಲ ಜೀವರಾಶಿಗಳ ಮ್ಯಾಲ ಆ ಸದ್ಗುರುವಿನ ಸತ್ತ ಇತ್ತು ಅಂತ ಹೇಳ್ಬೋದು. ಅಥಣಿ ಗಚ್ಚಿನ ಮಠಕ್ಕೆ ಸೇರಿದ ನಿಪ್ಪಾಣಿಯಲ್ಲಿರುವ ಹೊಸ ಮಠವನ್ನು ನೋಡುವುದಕ್ಕೆ ಯತಿಸ್ವಾಮಿಗಳು ಚರಮೂರ್ತಿಗಳ ಸಮೂಹದೊಡನೆ ಅಲ್ಲಿಗೆ ಬಿಜಯಂಗೈಯಲು ಕುರ್ಲಿ ನಿಪ್ಪಾಣಿ ಭಕ್ತರು ಆಡಿ ಎಂಬ ಊರಿನ ಅಡವಿಸ್ವಾಮಿಯ ಮಠಕ್ಕೆ ದಯಮಾಡಿಸಿ ಬಿಜಯಂಗೈಯಬೇಕೆಂದು ಬೇಡಿಕೊಳ್ಳಲು ಬಹು ಜನ ಭಕ್ತರ ಬಿನ್ನಪವನ್ನು ಯೋಗಿಸ್ವಾಮಿಯು ಅಂಗೀಕರಿಸಿ ಶಿವಯೋಗಿಯ ದರ್ಶನಾಶೀರ್ವಾದವನ್ನು ಬಯಸಿ ಬರುವ ಅನೇಕ ಭಕ್ತ ಮಹೇಶ್ವರರಿಗೂ ಚರಮೂರ್ತಿಗಳ ಸಮುದಾಯಕ್ಕೂ ಸ್ನಾನಪಾನಾದಿಗಳಿಗೆ ಬೇಕಾದ ನೀರು ಅಡವಿಸ್ವಾಮಿಯ ಮಠದಲ್ಲಿ ದೊರೆಯಲಾರದೆಂದು ಅಲ್ಲಿಯ ಭಕ್ತರು ಚಿಂತಿಸುತ್ತಾ ಶಿವಯೋಗಿಯೇ ಗತಿಯೆಂದು ಧ್ಯಾನಿಸುತ್ತಿರಲು ಆ ದಿನವೇ ಮಳೆಯು ಬಹಳವಾಗಿ ಸುತ್ತಲೂ ಇರುವ ಕೆರೆ ತೊರೆ ಸರಗಳು ತುಂಬಿ ಆಗ ಭಕ್ತರು ಪರಮಾನಂದದಿಂದ ಯೋಗಿಸ್ವಾಮಿಯನ್ನು ಕರೆದು ತಂದು ಘನ ಸಮಾರಾಧನ ಭಜನ ಕೀರ್ತನಾದಿಗಳಿಂದ ಶಿವಯೋಗಿಯನ್ನು ತೃಪ್ತಿಪಡಿಸಿ ಅನುಗ್ರಹಕ್ಕೆ ಪಾತ್ರರಾದರು. ಬಳಿಕ ಸಿದ್ಧಲಿಂಗ ಎಂಬ ಊರಲ್ಲಿ ಇರುವ ರುದ್ರಪ್ಪನೆಂಬ ಸದ್ಭಕ್ತನು ನಿಪ್ಪಾಣಿಯಲ್ಲಿರುವ ಶಿವಯೋಗೀಶ್ವರರನ್ನು ತನ್ನ ಮನೆಗೆ ಕರೆದುಕೊಂಡು ಹೋದನು ಅಂತ ಹೇಳ್ತಾರೆ. ಒಂದು ಸಾರಿ ನಿಪ್ಪಾಣಿಗೆ ಭಕ್ತರೆಲ್ಲರೂ ಸಹಿತ ಶಿವಯೋಗಿಗಳನ್ನು ಕರ್ಕೊಂಡು ಹೋಗ್ತಾರೆ. ನಿಪ್ಪಾಣಿ ಹತ್ತಿರ ಇರುವಂಥ ಆಡಿ ಅನ್ನುವಂಥ ಒಂದು ಹಳ್ಳಿ, ಆ ಆಡಿ ಒಳಗೆ ಆಡಿ ಮಲ್ಲಯ್ಯ ಅಂತ ಹೇಳ್ತಾರೆ, ಮಲ್ಲಿಕಾರ್ಜುನ ದೊಡ್ಡ ದೇವಸ್ಥಾನ. ಆಡಿ ಊರ ಗೌಡರು ಪ್ರತಿ ವರ್ಷ ಶಿವರಾತ್ರಿಗೆ ಪಾದಯಾತ್ರೆ ಮಾಡ್ತಿದ್ರಂತೆ ಶ್ರೀಶೈಲ ಕ್ಷೇತ್ರಕ್ಕೆ. ವಯಸ್ಸಾದ ನಂತರ ಅವ್ರಿಗೆ ಹೋಗೋಕ್ಕಾಗಲಿಲ್ಲ. ಪರಮಾತ್ಮ, ನನ್ನೊಳಗೆ ಶಕ್ತಿ ಇರೋ ತನ ನಿನ್ನ ಹತ್ರ ನಾನು ನಡ್ಕೋತ ಬಂದೆ, ಈಗ ನನ್ನಲ್ಲಿ ಶಕ್ತಿ ನಿಂತೈತಿ, ನೀನೇ ಬಂದು ನಾ ಇದ್ದಲ್ಲಿ ದರ್ಶನವನ್ನು ಕೊಡು ಅಂಥೇಳಿ ಪ್ರಾರ್ಥನೆ ಮಾಡಿದಾಗ ಆ ಆಡಿಗುಡ್ಡದ ಮೇಲೆ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಭ್ರಮರಾಂಬ ಸಹಿತವಾಗಿ ದರ್ಶನವನ್ನು ನೀಡಿದ. ಇವತ್ತಿನ ಮಠನೂ ಸಹಿತ ಪುಣ್ಯಕ್ಷೇತ್ರವನ್ನು ನೋಡಬಹುದು. ನಿಪ್ಪಾಣಿಯಿಂದ ಆಡಿ ಭಕ್ತರು ಶಿವಯೋಗಿಗಳನ್ನು ಕರ್ಕೊಂಡು ಹೋಗ್ಬೇಕಂತೇಳಿ ಸಂಕಲ್ಪ ಮಾಡಿದರು. ಆದರೆ ಶಿವಯೋಗಿಗಳು ಬರ್ತಾರಂತ ಹೇಳ್ಕಾರ ಲಕ್ಷಾಂತರ ಜನ ಕೂಡ್ತಾರೆ. ಅವರಿಗೆ ನೀರಿನ ವ್ಯವಸ್ಥೆಯನ್ನು ಹೆಂಗೆ ಮಾಡಬೇಕು ಅಂಥೇಳಿ ಚಿಂತೆ ಮಾಡ್ಕೋತ ಊರಿಗೆ ಹೋಗೋ ಮಠ ಅಂದ್ರೆ ಶಿವಯೋಗಿಗಳ ಒಂದು ಕೃಪೆಯಿಂದ ಸಾಕಷ್ಟು ಮಳೆಯಾಗಿ ಒಂದೇ ದಿವಸದೊಳಗೆ ಸುತ್ತಲೂ ಇದ್ದಂಥ ಕೆರೆ ಹಳ್ಳ ಬಾವಿ ಎಲ್ಲ ತುಂಬಿಬಿಟ್ಟಿದ್ವಂತ. ಇದು ಶಿವಯೋಗಿಯ ಒಂದು ಮಹಿಮೆ ಅಂತ ಹೇಳ್ತಾರೆ. ಎಲ್ಲರೂ ಆನಂದಪಟ್ಟು ಶಿವಯೋಗಿಗಳನ್ನು ಕರ್ಕೊಂಡು ಹೋಗಿ ವಿಶೇಷವಾದಂಥ ಪೂಜೆಯನ್ನು ನಿಪ್ಪಾಣಿ ಸುತ್ತಮುತ್ತಲು ಇರುವಂಥ ಎಲ್ಲ ಹಳ್ಳಿಯ ಜನರು ಸಂತೋಷಪಟ್ಟರು ಅಂತ ಹೇಳ್ಕಾರ ಈ ಒಂದು ಚರಿತ್ರದೊಳಗೆ ಹೇಳ್ತಾರೆ. ಹಾಗಾಗಿ Athani Shivayogiಗಳನ್ನು ಸ್ಮರಣೆ ಮಾಡುವುದು, ಅವರ ಒಂದು ಚಿಂತನೆಯನ್ನು ಮಾಡುವ ಭಾಗ್ಯ ನಮಗೆ ಸಿಕ್ಕೈತಲ್ಲ, ನಾವೆಲ್ಲರೂ ಪುಣ್ಯಾತ್ಮರು. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ಸದಾಕಾಲ ನಮ್ಮ ಮೇಲೆ ಇರಬೇಕು.
ಈ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ನೋಡಿದವರೆಲ್ಲರೂ ಆಶ್ಚರ್ಯದಿಂದ ಈಗ ಭೂಮಿಯಲ್ಲಿ ಇಂತಹ ಭಕ್ತ ರಕ್ಷಕ ದಕ್ಷನಾದ ಘನಮಹಿಮನನ್ನು ನಾವು ಎಲ್ಲಿಯೂ ಕಾಣೆವು ಎಂದು ಪ್ರಾಣದಾನಂದಗೈದು ಯೋಗಿಸ್ವಾಮಿಯನ್ನು ಬಗೆ ಬಗೆಯಿಂದ ಕೊಂಡಾಡಿದರು. ಬಳಿಕ ಗುರುಚರಣ ಸೇವಾ ದುರಂಧರಣೆ, ಗುರು ಕರುಣಾಕರಣೆ, ಮೃತ್ಯುಂಜಯ ದೇವನೇ, ಶಿಷ್ಯನಾದ ರಾಚಯ್ಯನ ಪ್ರಾಣವನ್ನು ಎಲ್ಲರೂ ನೋಡುವಂತೆ ಪಡೆದೆ. ಲೋಕದಲ್ಲಿ ನಿನಗೆ ಸರಿಯಾದ ಗುರುಭಕ್ತಿ ಸಾಹಸಿಗಳುಂಟೆ. ಗುರುಭಕ್ತಿ ಪ್ರಭಾವದಿಂದ ಶಿಷ್ಯನ ಹಸುವನ್ನು ಭರಿಸಿದೆ, ನಿಜ ಕೀರ್ತಿಯನ್ನು ಪಡೆದೆ ಅಂತ ಹೇಳ್ಕಾರ ಈ ಒಂದು ಅಧ್ಯಾಯದೊಳಗೆ ಹೇಳ್ತಾರೆ. ದಾವಣಗೆರೆಯ ಭಕ್ತರ ಶಿವಯೋಗಿಯ ಸಂದರ್ಶನಕ್ಕೆ ಅಥಣಿಗೆ ಹೋಗಿ ಶಿವಯೋಗಿ ಸ್ವಾಮಿ ಸನ್ನಿಧಾನದಲ್ಲಿ ಘನಾರಾಧನೆಯನ್ನು ಮಾಡುತ್ತಾ ಯತಿಭಜಕ ಕೀರ್ತನೆಗಳನ್ನು ನಡೆಸುತ್ತಾ ಶಿವಯೋಗಿ ಶರಣಪಾದ ಸೇವಾ ನಿರತರಾಗಿ ಕೆಲವು ದಿನ ಅಲ್ಲಿದ್ದು ಬಳಿಕ ತಮ್ಮೂರಿಗೆ ಹೋಗಲು ಯತಿಸ್ವಾಮಿಯು ಅಪ್ಪಣೆಯನ್ನು ಬೇಡಲಾಗಿ ಶಿವಯೋಗಿಯ ರಾತ್ರಿ ಹೋಗಬೇಡಿರಿ, ನಾಳೆ ಲಿಂಗಾರ್ಚನೆ ನೆರವೇರಿಸಿಕೊಂಡು ಹೋಗ್ರಿ ಎಂದು ಹೇಳಿದರು ಅಂಥೇಳಿ ಇಲ್ಲೊಂದು ವಿಷಯ ಬರ್ತೈತ್ರಿ. ಮತ್ತೊಂದು ಏನಂದ್ರೆ, ದಾವಣಗೆರೆಯ ಕೆಲವು ಜನ ಭಕ್ತರು ರಾಚಯ್ಯ ಅನ್ನುವಂಥ ಒಬ್ಬ ಭಕ್ತನ ಒಂದು ಇದರೊಳಗೆ ರಾಚಯ್ಯ ಅನ್ನುವಂಥ ಭಕ್ತ ಬಂದು ಏನು ಮಾಡ್ತಾನಪ್ಪ ಅಂತಂದ್ರೆ ಸೇವಾ ಮಾಡ್ಕೊತ ಉಳಿತಾನೆ ದಾವಣಗೆರೆ ಭಕ್ತರನ್ನ ಕರ್ಕೊಂಡು. ಸ್ವಲ್ಪ ದಿವಸ ಸೇವಾ ಆದ ನಂತರ ಆ ರಾಚಯ್ಯ, ಯಪ್ಪ ನಾವು ದಾವಣಗೆರೆಗೆ ಹೋಗ್ತೀವಿ ಅಂತ ಹೇಳ್ತಾನೆ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಇವತ್ತು ಹೋಗಬೇಡ್ರಿ, ಇಲ್ಲೇ ಇದ್ದು ನಾಳೆ ಶಿವಪೂಜೆಯನ್ನು ಮುಗಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಆದರೂ ಅವರ ಅಪ್ಪಣೆಯನ್ನು ಮೀರಿ ನಾವು ತ್ವರಿತವಾಗಿ ಹೋಗಬೇಕಾಗೈತೆ ಅಂತೇಳಿ ಹೊಂಟು ಬಂದುಬಿಡ್ತಾರೆ. ಅದೇ ಸಮಯದೊಳಗೆ ಅಲ್ಲಿ ದಾರಿ ತಪ್ಪಿ ಒಂದು ತೆಗ್ಗಿನೊಳಗೆ ಆ ರಾಚಯ್ಯ ಹೋಗ್ತಿರುವಂಥ ಚಕ್ಕಡಿ ಬಿದ್ದು ರಾಚಯ್ಯ ಸತ್ತು ಬಿಡ್ತಾನ್ರಿ. ಆವಾಗ ಆ ದಾವಣಗೆರೆಯ ಭಕ್ತರೆಲ್ಲರೂ ಸಹಿತ ದುಃಖ ಪಡಕ್ಕೆ ಚಾಲೂ ಮಾಡ್ತಾರೆ. ಇಷ್ಟು ದಿವಸ ನಿನ್ನ ಸೇವೆಯನ್ನು ಮಾಡಿ ಮರಳಿ ಊರಿಗೆ ಬರುವಾಗ ಈ ರಾಚಯ್ಯ ಮರಣ ಹೊಂದಿದ ಅನ್ನುವಂಥ ಅಪಕೀರ್ತಿ ನಿನಗೆ ಬರ್ತೈತಿ. ಹೇ ಅಥನೀಶ, ಹೇ ಶಿವಯೋಗೀಶ, ಈ ರಾಚಯ್ಯನನ್ನು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಈ ಅಪವಾದ ನೀನ ಹೊರಬೇಕಾಗ್ತೈತೆ ಅಂಥೇಳಿ ಎಲ್ಲ ಭಕ್ತರು ದುಃಖ ಪಡ್ತಿದ್ರಂತೆ. ಅದ ಸಮಯದೊಳಗೆ ಅಲ್ಲಿ ಸಾಕ್ಷಾತ್ ಶಿವಯೋಗಿಗಳ ಪ್ರತ್ಯಕ್ಷರಾಗಿ ರಾಚಯ್ಯನನ್ನು ಆಶೀರ್ವದಿಸಿ ಆ ರಾಚಯ್ಯನಿಗೆ ಮತ್ತೆ ಮರುಜನ್ಮವನ್ನು ಕೊಡ್ತಾರೆ. ಇಂತಹ ಅನೇಕ ಲೀಲೆಗಳನ್ನು ಶಿವಯೋಗಿಗಳ ಮಾಡಕತ್ತಾರ.
ಇಂತಹ ಗುರುವಿನ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಇರಲಿ ಅಂತೇಳಿ ತಿಳಿದು ಈ ಒಂದು ಅಧ್ಯಾಯಕ್ಕೆ ಮಂಗಲವನ್ನು ಮಾಡೋದು. ಓಂ ಶಾಂತಿ ಶಾಂತಿ ಶಾಂತಿ.